ಹೊಸರು ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ ಟೈಟಲ್ ತಮ್ಮಲ್ಲಿ ನೋಡಿ ನಿಮ್ಗೆ ಗೊತ್ತಾಗಿರ್ಬೋದು. ಎಸ್, ಇವತ್ತಿನ ಕಾನ್ಸೆಪ್ಟ್ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಯಾವ ರೀತಿ ಎಕ್ಸಾಮ್ ಹತ್ತಿರ ಬರ್ತಿರೋದ್ರಿಂದ ಯಾವ ರೀತಿ ಎಕ್ಸಾಮ್ ಪೇಪರ್ನ ಅಟೆಂಪ್ಟ್ ಆಗಬೇಕು, ಅಂದರೆ ಯಾವ ರೀತಿ ಎಕ್ಸಾಮ್ ಪೇಪರ್ನ ಬರೀಬೇಕು, ಥಿಯರಿ ಯಾವ ರೀತಿ ಇರಬೇಕು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಅಂದರೆ ಸ್ಟಾರ್ಟಿಂಗ್ ಆಫ್ the exam ಬರೀಬೇಕಾದ್ರೆ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಎಲ್ಲ ಕಾಲೇಜ್ ಅದೇ ರೀತಿಯಾಗಿ ಹೈಸ್ಕೂಲ್ಗಳಲ್ಲೆಲ್ಲ ಹೇಳ್ಕೊಡ್ತಾರೆ ಯಾವ ರೀತಿ ಬರೀಬೇಕು ಅಂತ ಮೇನ್ ಎಕ್ಸಾಮ್ಸ್ಗಳನ್ನು. ಅದನ್ನೇ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಯಾವ ರೀತಿ ಬರೀಬೇಕು ಅನ್ನೋದನ್ನು. ಟೆಂತ್ ಅವ್ರಿಗಂತೂ ಸ್ವಲ್ಪ ಕ್ವಶನ್ ಮಾರ್ಕ್ ಇದ್ದೇ ಇರುತ್ತೆ. ಅದೇ ಸೆಕೆಂಡ್ PUC ಅವ್ರಿಗಂತೂ ಈಸಿ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಅವ್ರಿಗೆ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ಬರ್ತಿ. ಟೆಂತ್ ಅವ್ರಿಗೆ ಮಾತ್ರ ಸ್ವಲ್ಪ ಕನ್ಫ್ಯೂಸ್ ಆಗೋದಂತೂ ಹೌದು. ಒಟ್ಟಿನಲ್ಲಿ ಸೆಕೆಂಡ್ PU ಅವ್ರಿಗೂ ಕೂಡ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಅಂಥವ್ರು ಈ ವಿಡಿಯೋನ ನೋಡಬೇಕಾಗಿ ಕೇಳ್ಕೊಳ್ತೇನೆ. ಅದೇ ರೀತಿಯಾಗಿ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹೊಸಬರಾಗಿದ್ದರೆ ಚಾನಲ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೆಯೋಕೆ ಹೋಗಬೇಡಿ ಅಂತ ಹೇಳ್ತಾ, ಇಷ್ಟ ಆದ ಲೈಕ್ ಕೊಡಿ ಅಂತ ಹೇಳ್ತಾ, ಮೊದಲದಾಗಿ ಯಾವ ರೀತಿ ಎಕ್ಸಾಮ್ ಬರೀಬೇಕು ಅಂತ ಹೇಳಿದರೆ, ಎಸ್, ಒಂಥರ ಅದಕ್ಕೊಂದು ಎಕ್ಸಾಮ್ ಬರೀಲಿಕ್ಕೆ ಒಂಥರ ಥಿಯರಿ ಇದೆ ಅಂತಲೇ ಹೇಳ್ಬೋದಾಗಿದೆ. ಅದ್ರಲ್ಲಿ ಮೇನಾಗಿ ಮೊದಲೇದಾಗಿ ಬಹು ಆಯ್ಕೆಗಳಿರುತ್ತೆ, ಅಂದರೆ 4 ಆಪ್ಷನ್ಗಳಿದ್ದು ಅದ್ರಲ್ಲಿ ಒಂದು ಟಿಕ್ ಹಾಕೋದು. ಅದೇ ರೀತಿ ನೆಕ್ಸ್ಟ್ ಒಂದು ವಾಕ್ಯ, ನೆಕ್ಸ್ಟ್ ಬಿಟ್ಟ ಸ್ಥಳ ಹೊಂದಿಸಿ ಬರೆಯಿರಿ, ಆಮೇಲೆ 2-3 ವಾಕ್ಯ, 4-5 ವಾಕ್ಯ, 5-6 ವಾಕ್ಯ. ಈ ಸೆಕೆಂಡ್ PUC ಅಂತ ಮೇನಾಗಿ 10 ವಾಕ್ಯಗಳ ತನಕನೂ ಇರುತ್ತೆ, 10 ಮಾರ್ಕ್ಸ್ ಅಂತ. ಅದೇ ರೀತಿ 15 ಮಾರ್ಕ್ಸ್ ತನಕ ಅಕೌಂಟೆಲ್ಲ ಇರುತ್ತೆ. ಅದೇ ರೀತಿಯಾಗಿ ಮೇನಾಗಿ ಇಲ್ಲಿ ಟೆಂತ್ ಅವ್ರು ಏನಪ್ಪ ಮಾಡಬೇಕು ಅಂತ ಹೇಳಿದರೆ, ಮೊದಲೇದಾಗಿ ಈ ಏನು ಒಂದು ಆಯ್ಕೆ ಬಹು ಆಯ್ಕೆ ಎಲ್ಲ ಇರುತ್ತಲ್ಲ, ನನ್ನ ಪ್ರಕಾರ ಒಂದು 15 ಮಾರ್ಕ್ಸ್ ತನಕ ಒಂದೊಂದೇ ಶಬ್ದದಲ್ಲಿ ಬರೆಯೋದು, ಅಂದರೆ ಒಂದೇ ಲೈನ್, ಅದನ್ನು ಮೊದಲೇದಾಗಿ ಕನ್ಫ್ಯೂಸ್ ಅಂದರೆ ಬೇಗನೆ ಕೊಟ್ಟ ಕ್ವಶನ್ ಪೇಪರ್ ಕೊಟ್ಟ ತಕ್ಷಣ ಮೊದಲೇದಾಗಿ ಆನ್ಸರ್ ಶೀಟನ್ನು ನೋಡದೆ ಬರೀದೆ ಮೇನಾಗಿ ಕ್ವಶನ್ ಪೇಪರ್ನ ಒಂದು 10ರಿಂದ 15 ನಿಮಿಷಗಳ ಕಾಲ ಕರೆಕ್ಟಾಗಿ ನೋಡ್ಕೊಳ್ಬೇಕು. ಕೊನೆಯ ತನಕ ಕೂಡ ಒಂದು 40 ಕ್ವಶನ್ ಇದ್ದರೂ ಕೂಡ 40 ಕ್ವಶನ್ ತನಕ ಕೂಡ ಕರೆಕ್ಟಾಗಿ ನೋಡ್ಕೊಂಡಾದ್ಮೇಲೆ ಅದರಲ್ಲಿ ಅವಾಗ ಸ್ವಲ್ಪ ತಲೆಗೆ ಹೋಗುತ್ತೆ ಯಾವ್ಯಾವ ಕ್ವಶನ್ ಬರುತ್ತೆ ಯಾವ್ಯಾವ ಬರಲ್ಲ, ಅದೆಲ್ಲ ಸ್ವಲ್ಪ ತಲೆಯಲ್ಲೆಲ್ಲ ಕರೆಕ್ಟಾಗಿ ಕೂತ್ಕೊಳ್ತಾ ಹೋಗುತ್ತೆ. ಈಸಿ ಈಸಿ ಕ್ವಶನ್, ಅದೇ ರೀತಿ ಇದು ಬರಲ್ಲ, ಇದು ಗೊತ್ತಿಲ್ಲ, ಅದು ಗೊತ್ತಿಲ್ಲ ಅಂತ. ಇಲ್ಲಿ ಮೇನಾಗಿ ಬಿಟ್ಟ ಸ್ಥಳದಲ್ಲಿ ಅಂದರೆ ಸ್ಟಾರ್ಟ್ ಆಫ್ the question ಪೇಪರಿಂದನೂ ಕೂಡ ಮೊದಲ ಪ್ರಶ್ನೆಯಿಂದನೂ ಕೂಡ 15 ಮಾರ್ಕ್ಸ್ ತನಕ ನನ್ನ ಪ್ರಕಾರ ಹೊಂದಿಸಿ ಬರೆಯೋ ತನಕ ಇರುತ್ತೆ. ಅಲ್ಲಿವರೆಗೂ ಕೂಡ 15 ಗೆರೆಯನ್ನು, ಅಂದರೆ ನನ್ನ ಪ್ರಕಾರ ಒಂದು 30 ಗೆರೆ ಬರ್ಬೋದು ಒಂದು ಪೇಜ್ನ ಬಿಟ್ಕೊಂಡು ಅದು ನೆಕ್ಸ್ಟ್ ಪೇಜಿಂದ ಸ್ಟಾರ್ಟ್ ಮಾಡೋಕೆ. ಯಾಕಪ್ಪ ಅಂತ ಹೇಳಿದರೆ ಇಲ್ಲಿ ಈ ಹೊಂದಿಸಿ ಬರೆಯೇ ಫಸ್ಟ್ ಸ್ಟಾರ್ಟಿಂಗ್, ಅಂದರೆ ಬಿಟ್ಟ ಸ್ಥಳ ಹೊಂದಿಸಿ ಬರೆಯರು, ಒಂದು ಆಯ್ಕೆ ಬಹು ಆಯ್ಕೆ ಎಲ್ಲ ಇಟ್ಕೊಂಡ್ರು ಕೂಡ ಕನ್ಫ್ಯೂಸ್ ಆಗೋಗುತ್ತೆ. ಅಲ್ಲಿ ಇತ್ಲೆ ಆ ಕಡೆ ಈ ಕಡೆ ಕೇಳಲಿಕ್ಕೂ ಆಗಲ್ಲ, ಒಂಥರ ಕನ್ಫ್ಯೂಸ್ ಆಗೋಗುತ್ತೆ ಅವಾಗ ಸ್ಟಾರ್ಟಿಂಗ್ ಬರದೇ ಇದ್ದರೆ. ಅದಕ್ಕಾಗಿ ಅದಷ್ಟು 15 ಬರುವಂಥದ್ದನ್ನ ಬರೆದು ಬರದೇ ಇರುವಂಥದ್ದನ್ನ ಬಿಟ್ಟಾಕಿಡಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಇದರಲ್ಲಿ ಮೇನೇನೋ ಗಣಿತ ವಿಜ್ಞಾನ ಈ ಥರದ್ದೆಲ್ಲ ಆದರೆ ಬೇಗನೆ ಆಗುತ್ತೆ, ಇಂಗ್ಲೀಷ್ ಹಿಂದಿ ಎಲ್ಲ. ಮೇನಾಗಿ ಕನ್ನಡ ಸೋಷಿಯಲ್, ಅದೇ ರೀತಿಯಾಗಿ ಸಮಾಜ ಟೆಂತ್ ಅವ್ರಿಗೆ. ಅದೇ ರೀತಿ ಸೆಕೆಂಡ್ ಇಯರ್ ಅವ್ರಿಗಂತೂ ಹಿಸ್ಟ್ರಿ ಬಿಸ್ನೆಸ್ ಅಂತೂ ಸಿಕ್ಕಾಪಟ್ಟೆ ಇರುತ್ತೆ ಅಂತಲೇ ಹೇಳ್ಬೋದಾಗಿದೆ. ಆರ್ಟ್ಸ್ ಅವ್ರಿಗಂತೂ ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಹಿಸ್ಟ್ರಿ, ಕನ್ನಡ ಅಂತೂ ಕೇಳುವಾಗ ಎಲ್ಲ ಎಷ್ಟು ಟೈಮ್ ಇದ್ರೂ ಸಾಕಾಗಲ್ಲ ಹಿಸ್ಟ್ರಿಗಲ್ಲವ. ಅದಕ್ಕಾಗಿ ಇಲ್ಲಿ ಮೇನಾಗಿ ಸ್ಟಾರ್ಟಿಂಗ್ ಆಫ್ the ಇದರಿಂದನೂ ಕೂಡ ಒಂದು 15 ಒಂದು ಪೇಜ್ನ ಬಿಟ್ಕೊಂಡು ಎಲ್ಲ 2-3 ವಾಕ್ಯದಿಂದ ಸ್ಟಾರ್ಟ್ ಮಾಡಬೇಕಾಗತ್ತೆ ಅಂತಲೇ ಹೇಳ್ಬೋದಾಗಿದೆ. ಮೇನಾಗಿ ಬರುವಂಥದ್ದನ್ನು ಮೊದಲೇ ಬರೀಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಕನ್ನಡ ಅಂತಲ್ಲ ಒಂದು ಮಾರ್ಕ್ಸಂದು ಕೂಡ ಒಂದು ಬಿಡಬಾರ್ದು ಅಂತಲೇ ಹೇಳ್ಬೋದಾಗಿದೆ. ಯಾಕಪ್ಪ ಅಂತ ನಮ್ಗೆ ಎಕ್ಸ್ಪೀರಿಯೆನ್ಸ್ ಇರೋ ಪ್ರಕಾರ ಒಂದನ್ನು ಬಿಡಬಾರ್ದು. ಯಾಕಪ್ಪ ಅಂತ ಹೇಳಿದ್ರೆ ಅದು ಬರುವುದಿಲ್ಲ ಅಂತ ಹೇಳಿದ್ರೆ ಕೊನೆಯಲ್ಲಿ ಟೈಮ್ ಇದ್ದರೆ ಅದ್ರ ಬಗ್ಗೆ ಆ ಕಡೆ ಈ ಕಡೆ ಇದ್ದದ್ದು ಏನಾದರೂ ಬರಬೇಕು. ಈಸಿಯಾಗಿ ಮಾರ್ಕ್ಸ್ ಅಂದರೆ 10 ಮಾರ್ಕ್ಸ್ ಸಿಗುವಲ್ಲಿ 1ರಿಂದ 2 ಮಾರ್ಕ್ಸ್ ಆದರೂ ಸಿಕ್ಕೇ ಸಿಗುತ್ತೆ, ಒಂಥರ ಫರಕಾಗತ್ತೆ. ಒಂಚೂರು ಅದು ಡಿಫ್ರೆನ್ಸ್ ಮಾಡುವ ಸಾಧ್ಯತೆ ಇದೆ. ಕೊನೆಯಲ್ಲಿ ಏನಾದರೂ ಅದನ್ನು ಟ್ಯಾಲಿ ಮಾಡ್ಕೊಂಡು ಪಾಸಾಗುವ ಟೈಮೆಲ್ಲ ಬಂದಾಗ ಇದರಿಂದನೇ ಪಾಸಾಗುವ ಸಾಧ್ಯತೆ ಕೂಡ ಇರುತ್ತೆ. ಅದಕ್ಕಾಗಿ ಒಂದು ಮಾರ್ಕ್ಸ್ ಕೂಡ ಹೆಚ್ಚು ಕಡಿಮೆ ಆಗದ ಹಾಗೆ ಬಿಡಲೇಬಾರ್ದು ಒಂದು ಕ್ವಶನ್ನು ಕೂಡ. ಒಟ್ಟಿನಲ್ಲಿ ಎಲ್ಲವನ್ನ ಬರೀಬೇಕಾಗತ್ತೆ ಕನ್ನಡದಲ್ಲಂತೂ. ಮೇನಾಗಿ ಕನ್ನಡ ಸಮಾಜ ಅಂತ ಹೇಳಿದರೆ 5-6 ಮಾರ್ಕ್ಸ್ ಅಂದರೆ ಹೆಚ್ಚಿನ ಪಾಯಿಂಟ್ಸ್ಗಳು, ಅದೇ ರೀತಿಯಾಗಿ ಹೆಚ್ಚಿನ ಮಾರ್ಕರ್ಸ್ಗಳದ್ದೇ ಇರೋದ್ರಿಂದ ಕ್ವಶನ್ಸ್ಗಳನ್ನು ಒಂದೊಂದು ಪೇಜ್ಗಟ್ಟಲೆ ಬೇಕಾಗುತ್ತೆ ಒಂದೊಂದು ಪ್ರಶ್ನೆ ಪತ್ರಿಕೆನ ಕರೆಕ್ಟಾಗಿ ವಿವರಣೆ ಮಾಡಿ ಉತ್ತರ ಬರೀಲಿಕ್ಕೆ. ಅದಕ್ಕಾಗಿ ಅದಕ್ಕೆಲ್ಲ ಟೈಮ್ ಹಿಡ್ದೋಗತ್ತೆ. ಕನ್ನಡಕ್ಕಂತೂ ಅದೇ ರೀತಿಯಾಗಿ ಹಿಸ್ಟ್ರಿಗಂತೂ ಸಿಕ್ಕಾಪಟ್ಟೆ ಟೈಮ್ ಬೇಕಾಗತ್ತೆ ಅಂತಲೇ ಹೇಳ್ಬೋದಾಗಿದೆ. ಎಷ್ಟು ಟೈಮ್ ಇದ್ದು ಸಾಕಾಗಲ್ಲ. ಅದಕ್ಕಾಗಿ ಅದೆಲ್ಲವನ್ನು ಸ್ಟಾರ್ಟಿಂಗ್ ಫಸ್ಟೇ ಬರ್ಕೊಬಿಟ್ರೆ ಕೊನೆಯಲ್ಲಿ ಇದೆಲ್ಲವನ್ನು ಬರೀಲಿಕ್ಕೆ ಈಸಿ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಬರುವುದೆಲ್ಲ ಅದು 4 ಏನು ಆಪ್ಷನ್ ಇರುತ್ತಲ್ಲ ಅದರದ್ದು ಯಾವುದಾದ್ರೂ ಒಂದು ಡೋಂಗಿಗಾದರೂ ಬರೆದು ಬರ್ಬೋದಾಗತ್ತೆ. ಸರಿಯಾದ ಸರಿಯಾಗತ್ತೆ, ಇಲ್ದಿರಿಲ್ಲ ಒಂದು ಮಾರ್ಕ್ಸೊಂದು. ಅದು ಇದನ್ನೇ ಫಸ್ಟಿಗೆ ಇಟ್ಕೊಂಡ್ರೆ ಮೇನಾಗಿ ಎಲ್ಲ ತಲೆ ಕೆಟ್ಟೋಗುತ್ತೆ. ಮೊದಲೇ ಟೈಮ್ ಕೂಡ ಹೋಗ್ತಾನೆ ಇರುತ್ತೆ. ಕೊನೆಯಲ್ಲಿ ಇದನ್ನು ಬರೀಲಿಕ್ಕೆ ಟೈಮೇ ಸಿಗಲ್ಲ. ಇದು ಫಸ್ಟಿಗೆ ಕೇಳ್ಕೊಳ್ತಾ ಕೇಳ್ಕೊಳ್ತಾ ಇರೋದು, ಅವರೆಲ್ಲ ಬೇರೆಯವರೆಲ್ಲ ಬರೆಯುವ ಅರ್ಜೆಂಟಲ್ಲಿತ್ತು, ನಾವು ಮಾತ್ರ ಇಲ್ಲಿ ಕೇಳ್ತಾ ಕೇಳ್ತಾ ಇದ್ದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಅದಕ್ಕಾಗಿ ನಾವು ಮೊದಲೇದಾಗಿ ಇದನ್ನು ಬಿಟ್ಕೊಂಡು ಅದೆಲ್ಲ 2-3 ವಾಕ್ಯ, 5-6 ವಾಕ್ಯ, ಅದೇ ರೀತಿ 10 ಮಾರ್ಕ್ಸ್ ಅಂದೆಲ್ಲ ಮೊದಲೇದಾಗಿ ಸ್ಟಾರ್ಟಿಂಗ್ ಮುಗಿಸ್ಕೊಬಿಟ್ರೆ 1, 1.5, 2, 2ರಿಂದ 2.5 ತಾಸು ಒಳಗೆ ಒಂದು ಅರ್ಧ ಗಂಟೆಲಿ ಇದು ಮುಗಿಸ್ಬೋದಾಗತ್ತೆ. ಕೊನೆಯದಾಗಿ ಯಾವ್ಯಾವ ಈಜಿ ಕ್ವಶನ್ಗಳೆಲ್ಲ ಇರುತ್ತಲ್ಲ ಅದೆಲ್ಲವನ್ನು ಕರೆಕ್ಟಾಗಿ ನೋಡ್ಕೊಳ್ತಾ ಬರಬೇಕು. ಬರುವಂಥ ಕ್ವಶನನ್ನು ಮೊದಲೇ ಅದೇ ನಂಬರನ್ನು ಕ್ರಮ ಸಂಖ್ಯೆ ಕರೆಕ್ಟಾಗಿ ಹಾಕ್ಕೊಂಡು ಅದೇ ನಂಬರ್ ಹಾಕ್ಕೊಂಡು ಕರೆಕ್ಟಾಗಿ ಮೊದಲೇ ಬರ್ಕೊಂಡ್ರೆ ಈಸಿ ಆಗುತ್ತೆ. ಈ ಬಹು ಆಯ್ಕೆ ಎಲ್ಲ ಕೊನೆಯಲ್ಲಿ ಒಂದು 10ರಿಂದ 15 ನಿಮಿಷ ಇರಬೇಕಾದ್ರೂ ಬರೀಬೋದಾಗುತ್ತೆ. ಏನು ಹೋದರೆ ಒಂದು 10 ಮಾರ್ಕ್ಸ್ ಹೋಗ್ಬೋದು, ಒಂದೊಂದು ಮಾರ್ಕ್ಸ್ ಒಂದು ಅದರಲ್ಲಿ 10 ಮಾರ್ಕ್ಸಲ್ಲಿ ಒಂದು 4-5 ಕರೆಕ್ಟಾಗಿದ್ರು ಕೂಡ ಒಂದು 5 ಮಾರ್ಕ್ಸ್ ಹೋಗುತ್ತೆ. ಅದೇ ಇದೆಲ್ಲ ಹೋದರೂ ಕೂಡ ಒಂದು 3 ಹೋದರೆ 15ರಿಂದ 20 ಮಾರ್ಕ್ಸ್ ಹೋಗುತ್ತೆ. ಎಲ್ಲಿ ಈಸಿಯಾಗಿ ಪಾಸಿಂಗ್ ಮಾರ್ಕ್ಸ್ ಕೂಡ ಸಿಕ್ಕೋಗುತ್ತೆ ಇದರಲ್ಲೇ. ಅದಕ್ಕಾಗಿ ಇದು ಬರುವಂಥದ್ದನ್ನು ದೊಡ್ಡ ಮಾರ್ಕ್ಸಂದೆಲ್ಲ ಅದ್ರದ್ದು ಆ ಕಡೆ ಈ ಕಡೆ ಏನಾದರೂ ತಲೆಯಲ್ಲಿ ಉಪಯೋಗಿಸ್ಕೊಂಡು ಈಸಿಯಾಗಿ ಬರೆದು ಬಿಡ್ಬೋದಾಗುತ್ತೆ. ಮೇನಾಗಿ ಕನ್ನಡ ಅಂತೂ ಸಿಕ್ಕಾಪಟ್ಟೆ ಟೈಮ್ ಹಿಡಿಯತ್ತೆ. ಹಿಸ್ಟ್ರಿ ಹೌದು, ಅದೇ ರೀತಿಯಾಗಿ ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ ಎಲ್ಲ ಎಕನಾಮಿಕ್ಸಲ್ಲೂ ಅಷ್ಟಲ್ಲ, ಎಕನಾಮಿಕ್ಕು ಬಿಸ್ನೆಸ್ಸು ಹೆಚ್ಚಾಗಿ ಹಿಡಿಯುತ್ತೆ, ಅಕೌಂಟೆಲ್ಲ ಈಸಿ ಆಗುತ್ತೆ. ಹಿಸ್ಟ್ರಿ ಮತ್ತು ಕನ್ನಡ ಅಂತೂ ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ಇಂಗ್ಲೀಷು ಹಿಂದಿ ಎಲ್ಲ ಈಸಿಯಾಗಿ ಮುಗ್ದೋಗ್ಬಿಡತ್ತೆ. ಇಂಗ್ಲೀಷ್ ಅಂತೂ ಬೇಗನೆ ಒಂದು 3 ಪೇಜಲ್ಲೇ ಇಡೀತು ಇದಾಗುತ್ತೆ. ಏನು ದೊಡ್ಡ ದೊಡ್ಡ ಇದೇನಿರಲ್ಲ, ಒಂಥರ ಈಸಿಯಾಗಿ ಬರೀಬೋದಾಗತ್ತೆ. ಮೇನಾಗಿ ಪತ್ರಲೇಖನ ಯಾವುದು ಕೂಡ ಬಿಡುವ ಚಾನ್ಸಸ್ಸೇ ಇಲ್ಲ. ಅದರಿಂದನೇ ಈಸಿ ಮಾರ್ಕರ್ಸ್ಗಳು ಬಂದುಬಿಡುತ್ತೆ ಅಂತಲೇ ಹೇಳ್ಬೋದಾಗಿದೆ. ಗಾದೆ ಮಾತು ಅದೇ ರೀತಿಯಾಗಿ ಛಂದಸ್ಸು ಎಲ್ಲ, ಗಾದೆ ಮಾತಲ್ಲಂತೂ ಮೇನಾಗಿ ಪ್ರಬಂಧ, ಪತ್ರಲೇಖನ, ಇದು ಮೂರಲ್ಲಂತೂ 15 ಮಾರ್ಕ್ಸ್, ಈ ಐದೈದು ಮಾರ್ಕ್ಸನ್ನು ಒಂದೊಂದು ಇದು ಈಸಿಯಾಗಿರುತ್ತೆ. 10th ಅವ್ರಿಗೆಲ್ಲ ಇದಿರುತ್ತೆ. ಅದೇ ರೀತಿ ಇಂಗ್ಲೀಷಲ್ಲೂ ಕೂಡ ಅದೆಲ್ಲವನ್ನು ಕೊನೆಯಲ್ಲಿ ಇಟ್ಕೊಂಡ್ರೆ ಕೊನೆಯಲ್ಲಿ ಟೆನ್ಷನ್ ಹಾಕ್ಕೊಂಡು ಬರೀಲಿಕ್ಕೆ ಟೈಮೇ ಸಿಗಲ್ಲ ಬೇರೆಯವ್ರ ಹತ್ರ ಕೇಳಲಿಕ್ಕೂ ಕೂಡ. ಅದಕ್ಕಾಗಿ ಇಲ್ಲಿ ಮೊದಲೇದಾಗಿ ಬರೀತಾ ಇದ್ದರೆ ಈಸಿಯಾಗಿ ನಾವು ಅದೆಲ್ಲವನ್ನು ಕಂಪ್ಲೀಟ್ ಮಾಡಾದ್ಮೇಲೆ ಇಲ್ಲಿ ಸ್ಟಾರ್ಟಿಂಗ್ ಒಂದು ಎರಡು ವಾಕ್ಯದೆಲ್ಲ ಬರ್ಬೋದಾಗತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇದಿಷ್ಟು ಎಕ್ಸಾಮ್ ಯಾವ ರೀತಿ ಅಟೆಂಪ್ಟ್ ಆಗಬೇಕು, ಅದೇ ರೀತಿಯಾಗಿ ಮತ್ತೆಲ್ಲವನ್ನು ಹೇಳ್ತಾನೆ. ಅಂದರೆ ಎಷ್ಟೆಷ್ಟು ಪಾಠಕ್ಕೆ ಎಷ್ಟೆಷ್ಟು ಮಾರ್ಕಸ್ಗಳಿವೆ ಎಲ್ಲವನ್ನು ನಾನು ಒಂದೊಂದು ಸಬ್ಜೆಕ್ಟ್ನ ನಾನು ಹೇಳ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಈ ಇನ್ಫಾರ್ಮೇಷನ್ ಇಷ್ಟ ಆದ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.